ತಿರುಪತಿಗೆ ಹೋದಾಗ ಅಪ್ಪಿ ತಪ್ಪಿಯೂ ಈ ತಪ್ಪುಗಳನ್ನು ಎಂದಿಗೂ ಮಾಡಬೇಡಿ, ಗೋವಿಂದನ ಕೃಪೆ ಲಭಿಸಲ್ಲ. ಪ್ರತಿಯೊಬ್ಬ ಹರಿಭಕ್ತರು ಜೀವನದಲ್ಲಿ ತಿರುಪತಿಗೆ ಹೋಗಿ ವೈಕುಂಠನಾಥನ ದರ್ಶನ ಮಾಡಬೇಕೆಂಬ ಆಸೆ ಇಟ್ಟುಕೊಂಡಿರುತ್ತಾರೆ. ಒಂದು ವೇಳೆ ನೀವು ತಿರುಮಲಕ್ಕೆ ಹೋಗುತ್ತಿದ್ದರೆ ಅಪ್ಪಿತಪ್ಪಿಯೂ ಈ ತಪ್ಪನ್ನು ಮಾಡಬೇಡಿ. ಕೆಲವರು ಕಲಿಯುಗದ ದೇವರು ಶ್ರೀ ವೆಂಕಟೇಶ್ವರ ಸ್ವಾಮಿಯ ದರ್ಶನ ಮಾಡಿ ಪೂಜೆ ಸಲ್ಲಿಸಲು ಹೋದರೆ, ಇನ್ನು ಕೆಲವರು ತಮ್ಮ ಕಷ್ಟಗಳಿಗೆ ಪರಿಹಾರ ಹುಡುಕಿಕೊಂಡು ಬಾಲಾಜಿ ದರ್ಶನ ಪಡೆಯುತ್ತಾರೆ. ಇನ್ನು ಕೆಲವರು ಗೋವಿಂದನ ದರ್ಶನ ಪಡೆದು ಪುಳಕಿತರಾಗಲು ಹೋಗುತ್ತಾರೆ. ಕಾರಣವೇನೇ ಇರಲಿ, ಶ್ರೀವಾರಿ ಸನ್ನಿಧಿ ಸದಾ ಭಕ್ತರಿಂದ ತುಂಬಿ ತುಳುಕುತ್ತಿರುತ್ತದೆ. ಆದರೆ ವೆಂಕಟೇಶ್ವರನ ಕರುಣೆ ನಿಮ್ಮ ಮೇಲೆ ಇರಬೇಕೆಂದು ನೀವು ಬಯಸಿದರೆ, ವಿಶೇಷವಾಗಿ ಅತ್ಯಂತ ಪವಿತ್ರವಾದ ತಿರುಮಲದಲ್ಲಿ ಈ ನಾಲ್ಕು ತಪ್ಪುಗಳನ್ನು ಮಾಡಬಾರದು. ಅಂದಾಗ ಮಾತ್ರ ಶ್ರೀವಾರಿಯ ಕರುಣೆ ನಿಮ್ಮ ಮೇಲಿರುತ್ತದೆ ಎನ್ನುತ್ತಾರೆ ವಿದ್ವಾಂಸರು. ಬನ್ನಿ, ಆ ನಾಲ್ಕು ತಪ್ಪುಗಳೇನೆಂದು ತಿಳಿದುಕೊಳ್ಳೋಣ. ಸಾಮಾನ್ಯವಾಗಿ ತಿರುಮಲಕ್ಕೆ ಹೋಗುವ ಅನೇಕ ಭಕ್ತರು ಮಾಡುವ ಮೊದಲ ತಪ್ಪು ನೇರವಾಗಿ ಶ್ರೀವಾರಿ ದರ್ಶನಕ್ಕೆ ಹೋಗುವುದು. ವಾಸ್ತವವಾಗಿ ವರಾಹಸ್ವಾಮಿಯ ದರ್ಶನ ಮಾಡದೆ ಶ್ರೀ ವೆಂಕಟೇಶ್ವರನ ದರ್ಶನ ಮಾಡಬಾರದು. ಏಕೆಂದರೆ Tirumala ಕ್ಷೇತ್ರ ವರಾಹಸ್ವಾಮಿಯದ್ದು. ಅಲ್ಲಿಗೆ ಆಗಮಿಸಿದ ಸ್ವಾಮಿಗೆ ಸ್ಥಳವನ್ನು ನೀಡಿ ವರಾಹಸ್ವಾಮಿ ಮೂರು ವಾಗ್ದಾನ ನೀಡಿ ಪ್ರಮಾಣ ಪತ್ರವನ್ನು ಬರೆಸಿಕೊಂಡಿರುತ್ತಾರೆ. ಮೊದಲ ಪೂಜೆ, ಮೊದಲ ನೈವೇದ್ಯ, ಮೊದಲ ದರ್ಶನ ನಿಮಗೆ ನೀಡಲಾಗುವುದು ಎಂದು ಶಾಸನ ಹೇಳುತ್ತದೆ. ಅದಕ್ಕಾಗಿ ಅರ್ಚಕ ಸ್ವಾಮಿಗಳು ವರಾಹಸ್ವಾಮಿಗೆ ಮೊದಲ ಪೂಜೆ ಮತ್ತು ಮೊದಲ ನೈವೇದ್ಯವನ್ನು ಅರ್ಪಿಸುತ್ತಾರೆ. ಆದರೆ ಅನೇಕ ಭಕ್ತರು ವರಾಹಸ್ವಾಮಿಯ ದರ್ಶನ ಮಾಡುವ ಬದಲು ನೇರವಾಗಿ ಶ್ರೀನಿವಾಸನ ದರ್ಶನ ಮಾಡುತ್ತಾರೆ. ವರಾಹ ದರ್ಶನಾತ್ ಪೂರ್ವಂ ಶ್ರೀನಿವಾಸಂ ನಾಮಿನ್ನಾಚ ದರ್ಶತ್ ಪ್ರಾಗ್ ವರಾಹಸ್ಯ ಶ್ರೀನಿವಾಸೋ ನ ತೃಪ್ಯತಿ ವರಾಹಸ್ವಾಮಿ. ಈ ಶ್ಲೋಕವು ವರಾಹಸ್ವಾಮಿಯ ದರ್ಶನದ ನಂತರ ನನ್ನ ದರ್ಶನ ಮಾಡಿದರೆ ಫಲಪ್ರದವಾಗುವುದು ಎಂದು ಅರ್ಥ. ವರಾಹಸ್ವಾಮಿಯ ದರ್ಶನದಿಂದ ಜೀವಾತ್ಮನು ವಿಜ್ಞಾನಮಯ ಕೋಶವನ್ನು ಪ್ರವೇಶಿಸಿ ನಂತರ ಆನಂದ ಕೋಶದಲ್ಲಿರುವ ಭಗವಂತನ ದರ್ಶನ ಮಾಡಲು ಸಾಧ್ಯ. ಅದಕ್ಕೆ ಹೇಳೋದು, ವರಾಹಸ್ವಾಮಿಯನ್ನು ನೋಡದೆ ಹೋಗುವವರಿಗೆ Tirumala ದೇವಸ್ಥಾನದ ಒಳಗೆ ವರಾಹಸ್ವಾಮಿಯ ದರ್ಶನಕ್ಕೆ ಹೋದಾಗ ಸ್ತಂಭದ ಮೇಲಿರುವ ವರಾಹಸ್ವಾಮಿಯ ದರ್ಶನವಾಗುತ್ತದೆ. ಲೌಕಿಕ ಸುಖಕ್ಕಾಗಿ ತಿರುಮಲಕ್ಕೆ ಹೋಗಬೇಡಿ. ಲೌಕಿಕ ಸುಖಕ್ಕಾಗಿ ಪರಮ ಪವಿತ್ರವಾದ ತಿರುಮಲಕ್ಕೆ ಹೋಗಬಾರದು. ಆದುದರಿಂದಲೇ ಮದುವೆಯಾದ 6 ತಿಂಗಳು ದೇಗುಲಗಳಿಗೆ ಹೋಗಬೇಡಿ ಎಂದು ಹಿರಿಯರು ಹೇಳುತ್ತಿರುತ್ತಾರೆ. ಏಕೆಂದರೆ ಮದುವೆ ನಂತರ ಆ ವ್ಯಾಮೋಹದಿಂದ ಹೊರಬರಲು ಕನಿಷ್ಠ 6 ತಿಂಗಳಾದರೂ ಬೇಕು. ಆದ್ದರಿಂದ ಈ ನಿಯಮ ಇದು ಭಕ್ತರಿಗೆ ಮಾತ್ರವಲ್ಲ. ವೆಂಕಟೇಶ್ವರನು ಪದ್ಮಾವತಿಯನ್ನು ಮದುವೆಯಾಗಿ 6 ತಿಂಗಳ ಕಾಲ ಬೆಟ್ಟದ ಕೆಳಗಿರುವ ಅಗಸ್ತ್ಯ ಮಹರ್ಷಿಗಳ ಆಶ್ರಮದಲ್ಲಿ ನೆಲೆಸಿದ್ದ. ಗುಟ್ಟಾಗಿ ದರ್ಶನಗಳನ್ನು ಪಡೆಯಬೇಡಿ. ತಿರುಮಲದಲ್ಲಿ ಅನೇಕರು ಮಾಡುವ ಮೂರನೇ ತಪ್ಪು ಎಂದರೆ ಗುಟ್ಟಾಗಿ ದರ್ಶನ ಮಾಡುವುದು. ದೇವಸ್ಥಾನ ಹಾಕಿರುವ ನಿಯಮಗಳನ್ನು ಗಾಳಿಗೆ ತೂರಿ ಬೇರೆ ಬೇರೆ ಪತ್ರಗಳನ್ನು ತಂದು ಆಡಳಿತ ಮಂಡಳಿಗೆ ತೋರಿಸಿ ದರ್ಶನ ಮಾಡುತ್ತಾರೆ. ಇದರಿಂದ ಯಾವುದೇ ಫಲ ಸಿಗುವುದಿಲ್ಲ. ಎಷ್ಟು ಬಾರಿ ಎಷ್ಟು ಹೊತ್ತು ದರ್ಶನ ಮಾಡಿದ್ದೇವೆ ಎನ್ನುವುದಲ್ಲ, ಮನಸ್ಸು ಶುದ್ಧವಾಗಿದೆಯೋ ಇಲ್ಲವೋ ಎಂಬುದು ಮುಖ್ಯ.
ಚಪ್ಪಲಿ ಧರಿಸಿ ಬೀದಿಗಳಲ್ಲಿ ನಡೆಯಬೇಡಿ. ರಾಮಾನುಜರು ಹೇಳುವ ಪ್ರಕಾರ ವಿಶೇಷವಾಗಿ ತಿರುಮಲದ ಬೀದಿಗಳಲ್ಲಿ ಬರಿಗಾಲಿನಲ್ಲಿ ನಡೆಯಬೇಡಿ. ಇಡೀ ಬೆಟ್ಟವೇ ಒಂದು ಹಳ್ಳಿ. ಇಡೀ ಬೆಟ್ಟವನ್ನು ಬರಿಗಾಲಿನಲ್ಲಿ ನಡೆಯಲು ಸಾಧ್ಯವಾಗದಿದ್ದರೂ ಕೆಲವು ಬೀದಿಗಳಲ್ಲಿ ಚಪ್ಪಲಿಯನ್ನು ಧರಿಸಬೇಡಿ. ಏಕೆಂದರೆ ಬೆಟ್ಟದ ಮೇಲೆ ಹುಟ್ಟುವ ಪ್ರತಿಯೊಂದು ಹೂವು ಭಗವಂತನಿಗೆ ಸಮರ್ಪಿತ. ಅದನ್ನು ತುಳಿಯುವುದು ಸರಿಯಲ್ಲ ಅಲ್ಲವೇ? ಈ ಎಲ್ಲ ತಪ್ಪುಗಳನ್ನು ಮಾಡದೆ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿ ಶ್ರೀ ವೆಂಕಟೇಶ್ವರನ ದರ್ಶನ ಮಾಡಿದರೆ ಎಲ್ಲವೂ ಶುಭವಾಗುತ್ತದೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.